ನೀ ಮಾತಾಡೋ ಮಾತಕ್ಕ ಈ ಹಾಡಿಗೆ ಜರಾರಿ ಒಪ್ಪಲಕ್ ಹತ್ತೈತೇನ?
ಏ ಒಂದೀಟು ಇಲ್ರಿ.
ಏನಂತ ಹೇಳತ್ತೇನ್ರಿ?
ಏನಂತ ಹೇಳ್ತಾನ್ರಿ?
ಏ ಹೆಣ್ಮಕ್ಳ ತಲಿ ಮ್ಯಾಗ ನೀರ್ ಹಾಕೊಂಡ್ರಂದ್ರ 12 ದಿವ್ಸಲೆ ಕೂಡ್ರ ಹೆಣ್ಣು ಹುಟ್ಟತೈತಿ.
ಹಾ ಹಾ.
ಮುಂದೆ 20 ದಿವ್ಸಲೆ ಕೂಡ್ರ ಗಂಡ ಹುಟ್ಟತೈತಿ.
ಹೌದ್.
ಈ 12 ದಿವಸ 20 ದಿವಸ ಕೂಡಂಡ್ಲೆ ಗಂಡ ಹೆಣ್ಣ ಹುಟ್ಟತಾವ ಒಪ್ಕೋಣು.
ಹೌದ್.
ಒಳಗ ಅವಳಿ ಜವಳಿ ಒಂದು ಗಂಡ ಒಂದ ಹೆಣ್ಣ ಹುಟ್ಲತ್ಯಾವಲ್ಲ, ಅವ್ರು ಎಷ್ಟು ದಿವ್ಸಲೆ ಕೂಡ್ಲತ್ಯಾರು?
ಎಷ್ಟು ದಿವ್ಸರು ಎಲ್ಲಿದಾರ ನೀವು?
ಇಲ್ಲಿ ಬೇಕಲ್ಲ, ಎಲ್ಲ ಹೇಳ್ಕೊತ ಬಂದಿ.
ಎಲ್ಲ ಹೇಳ್ತಾರ್ರಿ.
ಅದನ್ನಟ್ ಅನ್ಬೇಕಾಗಿತ್ತು.
ಏ ಅವಳಿ ಜವಳಿ ಬರೋಬ್ಬರಿ.
ಏ ತಮ್ಮ, ಅದ್ರ ದಗದ ಬೇರೆ ಐತಿ ಅದು.
ಹೆಂಗ್ರಿ ವಾ?
ನೋಡು, ಹೆಣ್ಣ ಹೆಂಗ ಹುಟ್ಟತತಿ, ಗಂಡ ಯಾಕೆ ಹುಟ್ಟತತಿ?
ಯಾಕ್ರಿ ವಾ?
ಒಳ್ಳೆ ದೊಡ್ಡ ಸಜ್ಜನ ಇರ್ತಾನ, ಅವನು ಹೊಟ್ಟಿಲೆ ತುಡುಗ ಮಗನ ಯಾಕೆ ಹುಟ್ಟತತಿ?
ಹಾ ಹಾ.
ಬಾಳ ಬಾಳ ಅಗದಿ ಸಾಧು ಸಂತರು ಇರ್ತಾರ, ಅವ್ರ ಹೊಟ್ಟಿಲೆ ಕಟಕ ಮಗನ ಯಾಕೆ ಹುಟ್ಟತಾನೋ?
ಹೌದ್ ಹೌದ್ರಿ ವಾ.
ಅವ್ರ ಅನುಕೂಲಕ್ಕ ತಕ್ಕಂಗ ಯಾವಾರ್ದವ ಒಳಗ.
ಹೆಂಗದಾವ್ರಿ?
ಹೆಣ್ಣು ಗಂಡು ಹುಟ್ಟಬೇಕಾದ್ರ ಅದ್ ಹೆಣ್ಣು ಮಗ ನೋಡು ದಗದ ಬೇರೆ ಐತಿ.
ಹೆಂಗ್ ಬೇರೆ ಐತ್ರಿ ವಾ?
ಅವ್ರ ತಲಿ ಮ್ಯಾಗ ನೀರ್ ಹಾಕೊಳ್ಳಂಟ್ಲೆ ಹುಟ್ಟತತಿ. ಅದ ಇದೆಲ್ಲ ಬಿಟ್ಟು ಬಿಡು ಇದನ್ನ.
ಹಾ ಹಾ.
ಅದ ಹೆಂಗ ಮಾಸ್ತರ?
ಹೆಂಗ್ರಿ ವಾ?
ಗಂಡ ಹೆಂಡತಿ ಭೋಗ ಕೊಡುವಂತ ಟೈಮದೊಳಗ ಹೆಣ್ಣಿನ ವೀರ್ಯ ಹೆಚ್ಚು ಬಿದ್ರ ಹೆಣ್ಣು ಮಗಳ ಜನ್ಮ ತಾಳತಾಳ.
ಹೌದ್ ಹೌದ್ರಲ್ಲ.
ಗಂಡಿನ ವೀರ್ಯ ಹೆಚ್ಚಾದ್ರ ಗಂಡಸ ಮಗ ಹುಟ್ಟಿ ಬರ್ತಾನ.
ಪಕ್ಕಾ ಶಾಸ್ತ್ರ ಬದ್ದ.
ಹೆಣ್ಣು ಗಂಡು ಏಕಾಂತರ ಮಿಲನವಾಗಿ ಇಬ್ಬರದ ವೀರ್ಯ ಒಂದ ಸ್ಖಲನವಾಗಿ ಒಂದ ಟೈಮ್ಕ ಸ್ಖಲನ ಆಗಿತ್ತಂದ್ರ ಅಲ್ಲಿ ಅರ್ಧ ನಾರೇಶ್ವರ ಜೋಗಪ್ಪ ಹುಟ್ಟಿ ಬರ್ತಾನ ಅವ್ರ ಹೊಟ್ಟಿಲಿ.
ಇಂತಾವ್ ಹುಟ್ಟತಾವ್ರಿ.
ಎಂತವ?
ಇಂತಾವ್ರಿ.
ತಮ್ಮ, ಇದು ಯಾವಾರ ಹಿಂಗ?
ಹೌದ್. ಹೆಂಗ್ರಿ ವಾ?
ಮತ್ತ ಇದು ಅಲ್ಲದೊಂದು ಹೇಳ್ತಾನ್ರಿ ಅವ.
ಏನಂತ ಹೇಳ್ತಾರ್ರಿ?
ತಮ್ಮ, ಈಗ ಒಗದಿಯ ದೇವರ ನಾಮಸ್ಮರಣೆ ಮಾಡೋನ್ ಹೊಟ್ಟಿಲೆ ಒಂದೊಂದು ಕಟಕ ಹುಟ್ಟುತ್ತಾವೆ.
ಹಾ ಹಾ.
ಜರ್ ಕರ್ತ ಗಂಡ ಹೆಂಡತಿ ಭೋಗ ಕೊಡುವಂತ ಟೈಮದೊಳಗ ಅವ್ರ ಇಬ್ಬರ ಮನಸ್ಸಿನ್ಯಾಗ ಶಿವಜ್ಞಾನ ಮಾಡ್ಕೋತಿಬ್ರು ಗಂಡ ಹೆಂಡತಿ ಏಕೈ ಕೂಡಿರಂದ್ರ ಅಲ್ಲಿ ಶಿವಜ್ಞಾನ ಮಾಡುವಂತ ಮಗ ಹುಟ್ಟುತ್ತಾನ.
ಹೌದ್ ಹೌದ್ರಲ್ಲ.
ವಿಚಾರ ಮಾಡಿ, ಹಿರಣ್ಯಕಶ್ಯಪ ಎಂತ ದೈತ್ಯ, ದೈತ್ಯನ ಹೊಟ್ಟಿಲೆ ಪ್ರಹ್ಲಾದ್ ಎಂತ ಹುಟ್ಟಿದ?
ಎಂತ ಹುಟ್ಟಿದ?
ಹರಿನಾಮ ಸ್ಮರಣೆ ಮಾಡುವಂತ ಮಗ ಹುಟ್ಟಿದ್ದ.
ಹಾ ಹಾ.
ದೈತ್ಯನ ಹೊಟ್ಟಿಲೆ ಅಂತ ಮಗ ಹುಟ್ಟುದೇನೋ ಕೊಳಂಬಿದ್ದಿತ್ತು.
ಬೇಕ್ರಲ್ಲ.
ಯಾಕಂದ್ರ ತಮ್ಮ, ಆ ಗಂಡ ಹೆಂಡತಿ ಭೋಗ ಕೊಡುವಂತ ಟೈಮದೊಳಗ ಯಾವ ಸಜ್ಜನ ಅಗದಿ ಒಂದ ಏಕನಿಷ್ಠ ಮನಸ್ಸದಿಂದ ದೇವರ ನಾಮಸ್ಮರಣೆ ಮಾಡಿ ಯಾರು ಕೂಡಿರ್ತಾರ ನೋಡ, ಅವರಿಗೆ ಮಾತ್ರ ದೇವರ ನಾಮಸ್ಮರಣೆ ಮಾಡು ಮಗ ಹುಟ್ಟತಾನ.
ಟೈಮದೊಳಗೆ ಹಾ ಹಾ. ಹೌದ್ ಹೌದ್ರಲ್ಲ.
ಮತ್ತ ಅಗದಿ ಕೂಡುವಂತ ಟೈಮದೊಳಗೆ ಮಗನ ನಾನ್ ನೋಡ್ತಾನ, ಆ ಮಗನ ನಾನ್ ನೋಡ್ತಾನ ಅಂತ ಒಳಗ ಭಾವನಾ ಇಟ್ಕೊಂಡು ಕೂಡಿದ್ದ.
ಹಾ ಹಾ. ಇವ್ ತಾಳ್ನೆ ಅವ್ನ ಅಂತ
ಬ್ಯಾಂಕ್ ದರುಡಿ ಮಗ ಹುಟ್ಟಿದ ಅಲ್ಲಿ. ಮತ್ತ ಕುಡ್ಡ ಯಾಕೆ ಹುಟ್ಟತಾನೋ, ಕುಂಟ ಯಾಕೆ ಹುಟ್ಟತಾನೋ, ಕರ್ರಗ ಯಾಕೆ ಹುಟ್ಟತಾನೋ, ಬೆಳಗ ಯಾಕೆ ಹುಟ್ಟತಾನೋ?
ಹಾ ಹಾ.
ಅದು ದೋಷ ನನ್ನಲ್ಲಿಲ್ಲ, ದೋಷ ನಿನ್ನಲ್ಲಿ ಅದ.
ಹೆಂಗ್ರಿವ?
ಕಪ್ಪು ಹುಟ್ಟಬೇಕಾದ್ರೂ ನಿನ್ನಿಂದ, ಬೆಳಗ ಹುಟ್ಟಬೇಕಾದ್ರೂ ದಗದ ಬೇರೆ ಐತಿ ಅದ.
ಹೆಂಗ್ ಬೇರೆ ಐತ್ರಿವ?
ತಮ್ಮ ವಿಚಾರ ಮಾಡ್ರಿ, ಯಾವ್ದ ದಗದ ಎಷ್ಟು ಜೋರ್ಲಿ ಆಗಿರ್ತೈತಿ ನೋಡ, ಅದ ಮಾತ್ರ ಬಡತಿ ಹೆಚ್ಚಾಗಿ ಬೆಳಗ ಹುಟ್ಟಿರ್ತದ.
ಹೌದ್ ಹೌದ್ರಲ್ಲ.
ಯಾವ್ದು ಅಳ್ಕೋತ ಹೋಗಿರ್ತೈತಿ ಅದ್ರ ಮನ್ಯಾಗ ಅದ ಹುಟ್ಟತೈತಿ.
ಹಾ ಹಾ.
ಇವು ನಮ್ಮ ಕಡೆ ಮಾತಾಡಿಸ್ಕೋಬೇಡ. ಇವೆಲ್ಲ ಆಧ್ಯಾತ್ಮಿಕ ಅದಾವಲ್ಲ, ಇವೆಲ್ಲ ಅರ್ಧ ಕುಡ್ದದ ಇವ್ನ.
ಅಲ್ಲ ಅಲ್ರಿ ಇವು.
ಇವ್ ಬಂದ ನೋಡ್ರಿ, ಇವ್ನು ತಲೆ ತುಪ್ಪಳ ತುಪ್ಪಳ ಕೊಟ್ಟು ಬಾಯ ಕೊಟ್ಟು ಬಿಡ್ರಿ ಇವನ.
ಅವ್ ಯಾರ್ರಿ ಒಟ್ಟು ಹೇಲಾಕ್ ಕೂತಾವ್ರ ಗತಿ ಉಯ್ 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 ಉಯ್.
ಅಲ್ಲೋ ತಮ್ಮ, ಪಿಟೇಲ ಎದಕ್ಕಂದಾರು?
ಎದಕ್ಕಂದಾರ್ರಿ?
ಕರೆ ಕರೆ ಗಂಡ ಹಾಡೋರು ಪಿಟೇಲ ತಗೊಂಡು ಹಾಡಿಕೆ ಮಾಡ್ಬೇಕು.
ಹೌದ್ ಹೌದು.
ಬಾಯಿ ಪಿಟೇಲ ನನಗ ಬೇಕಾಗಿಲ್ಲ.
ಏ ಇವ್ರು ಬಾಯಿ ಪಿಟ್ಟಲ್ಲ.
ರಗಡ ಹಾಡಿಕೆ ಹಚ್ಚಾರಿ ಊರಾಗ. ಇವ್ರಗತ್ಲೆ ಏನು ಕ್ವಾಯ್ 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 ಮಾಡ್ತಿದ್ರ ಏನು ಕೈಯಾಗ ಪಿಟೇಲ ನುಡಿಸ್ತಿದ್ರು ದೈವದವ್ರು ನೀವ ಹೇಳ್ರಿ.
ಏ ಇವ್ರು ಬಾಯಿ ಪಿಟ್ಟೆಲ್ಲ ಹರೆಗೆದ್ದು.
ತಮ್ಮ ಗಪ್ಪ.
ಹೆಂಗ್ರಿ ಇವ?
ಬಾಳ ಹೊಲಸು ಮಾತಾಡಬೇಡ, ಕಿಸಿದ ಹೊಲಸಾಗು ಚಲೋ ಅಲ್ಲ.
ಹೌದ್, ಹಿಂಗತ್ತೀರ?
ಬಾಯಿ ಪಿಟೇಲ ಅಂದ್ರೆ ಹೆಂಗ?
ಹಾ, ಹೆಂಗ್ರಿ?
ನೀವು ಏನು ಮಾಡ್ಲಕತ್ತೇಳಿ ದಗದ?
ಏನ್ ಮಾಡ್ಲಾತ್ತಾರ್ರಿ?
ಎದ್ದ ತಕ್ಷಣ ಡಪ್ಪು ಬಾರಿಸೋದು ಒಂದ ಮಾಡ್ಬೇಕಾಗಿತ್ತಲ್ಲ ಗಂಡ ಹಾಡೋರ್ ದಗದ.
ಹೌದ್ ಹೌದ್ರಿ.
ಒಳಗ್ ಕ್ವಾಯ್ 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 ಇದ್ಯಾಕ ಬೇಕಾಗೈತಿ?
ಅದನ್ನೆಲ್ಲಿ ತಂದರು?
ಹೇ ಕಾಮಾಗ ಮಾಡೋದು ಮಾಡಿದೆ ಗಂಡ ಹಾಡೋ ಮ್ಯಾಳ.
ಹೌದ್.
ಮತ್ತ ಅಟ್ಟ ಪಿಟೇಲದಾಗ ಬಾರಸ್ ಪಕ್ಕ ಪಿಟೇಲ ಸಿಗುತ್ತೈತಿ ಅದಕ್ಕೆ.
ಹೌದ್.
ಓ ಗಿಲಿಗಿಚ್ಚ ನಿನಗ್ರ ಹೇಳಕ್ ಬರುದಿಲ್ಲ.
ಇವ್ರಿಗೆ ಪಿಟೇಲ್ ಸಿಗಂಗಿಲ್ರಿ.
ಪಿಟೇಲ ತಗೊಂಡು ಪಿಟೇಲ ಮ್ಯಾಗ ಮುಕ್ ನೀ ಎಲ್ಲ ಮೊದಲು ಮಾಡ್ಬೇಕತ್ತಿ ಕರೆ, ಹಿಂದೆ ಏನ ಮುಂದೆ ಬಾರ್ಸಲತ್ತಿದ್ದೆ ಡಪ್ಪ.
ಹಾ ಹಾ.
ಆ ಕತ್ತಿ ಹೋದ ನೀ ಎಲ್ಲ ಕುದುರೆ ಮಾಡ್ಬೇಕತ್ತಿ ಕರೆ, ಕುದುರೆ ಆಗಂಗಿಲ್ಲ ಅದು.
ಹೌದ್.
ನೋಡು, ಹಳದಾಗ ಕತ್ತಿ ಹೋದ ಸಾಬಾನ್ ಹಚ್ಚಿ ತಿಕ್ಕಿ ಬ್ರೇಸ್ ಹಚ್ಚಿ ತೊಳೆದ್ರ ಕತ್ತಿ ಹೋಗಿ ಎಂದು ಕುದುರೆ ಆಗಂಗಿಲ್ಲ, ಕುದುರೆ ಹೋಗಿ ಎಂದು ಕತ್ತಿ ಆಗಂಗಿಲ್ಲ.
ಹಂಗ್ಯಾಂಗ್ರಿ ಇವ?
ಹಂಗ ನೀ ಎಲ್ಲ ಪಿಟೇಲದಾಗ ಮುಕ್ತ ಕಲಿಸ್ಬೇಕತ್ತಿ ಕರೆ, ನಾಡಾಗಿಲ್ಲ ಕತ್ತಿ, ಅದಕ್ಕೆ ಏನೂ ಬರುದಿಲ್ಲ.
ಹ್ಞೂ ಹ್ಞೂ. ಕತ್ತಿ ಮರಿ ತಂದಾರ.
ನಡಿಲ ಸಣ್ಣಂಗಿ. ಹರೇ ದೂರ ಇಲ್ಲ ದೇವರ ತಿಳಿದವಗೋ, ದೂರ ಇಲ್ಲ ದೇವರ ತಿಳಿದವ, ದೂರ ಇಲ್ಲ ದೇವರ ತಿಳಿದವಗೋ.
ದೇವರ ದೇವರ ದೇವರವಗೋ.
ಏ ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗಬೇಕ ನಾಲ್ಕು,
ಏ ನಾಲ್ಕು ಮಂದಿ ಒಳಗೋ, ನಾಲ್ಕು ಮಂದಿ ಒಳಗೋ, ನಾಲ್ಕು ಮಂದಿ ಒಳಗೋ, ಏ ಆಗ ಹಾಗೆ ಆಗ.
ಇರುವುದರೊಳಗ ನಾಲ್ಕು ಮಂದಿ ಒಳಗೋ, ಹೋಗೋದ್ರೊಳಗ ನಾಲ್ಕು ಮಂದಿ ಒಳಗೋ. ಏ ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗಬೇಕ ನಾಲ್ಕು,
ಏ ನಾಲ್ಕು ಮಂದಿ ಒಳಗೋ,
ಇರೋದರೊಳಗ ನಾಲ್ಕು ಮಂದಿ ಒಳಗೋ, ಹೋಗೋದ್ರೊಳಗ ನಾಲ್ಕು ಮಂದಿ ಒಳಗೋ.
ಹಾಗೆ ಆಗ ಹಾಗೆ ಆಗ.
ಕೈಯ ಬಾಯ ಕಚ್ಚ ಪಚ್ಚಿ ಎದ್ದಾವಗೋ, ಕೈಯ ಬಾಯ ಕಚ್ಚ ಪಚ್ಚಿ ಎದ್ದಾವಗೋ, ಕೈಯ ಬಾಯ
ಕಜ ಬಜ ಎದ್ದಾವಗೋ.
ಏ ಸತ್ಯ ಮಾತ ಬಂದ ಒತ್ತಿ ಬೀಳೋದು ಕೈಲಾಸವನ ಮನೆ
ಒಳಗೋ ಗೆ ಅಗ ಗೆ ಅಗ ಗೆ.
ಏ ಸತ್ಯ ಮಾತ ಬಂದ ಒತ್ತಿ ಬೀಳೋದು ಕೈಲಾಸವನ ಮನೆ
ಕೈಲಾಸದ ಮನೆ ಒಳಗೋ ಗೆ ಅಗ ಗೆ ಅಗ ಗೆ.
ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಗೋ, ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಗೋ, ಅನ್ನ ಹಾಕಿ
ಪುಣ್ಯ ಪಡ್ಕೊಂಡವಗೋ.
ಏ ಪಲ್ಲಕ್ಕಿ ಪದವಿ ಅವನ ಪಾದಕ ದೊರಕೋದು
ಎಲ್ಲೇ ದೊರಕೋನವಗೋ,
ನಮ್ಮ ಲಗಮ ದುಡ್ಕೊಂಡವಗೋ, ನಮ್ಮ ದ್ಯಾಮ ದುಡ್ಕೊಂಡವಗೋ.
ಗೆ ಅಗ ಗೆ ಅಗ ಗೆ.
ಏ ಪಲ್ಲಕ್ಕಿ ಪದವಿ ಅವನ ಪಾದಕ ದೊರಕೋದು
ಎಲ್ಲೇ ದೊರಕೋನವಗೋ ಗೆ ಅಗ ಗೆ ಅಗ ಗೆ.
ಬತ್ತಿಸ ಗುಣ ಭಾಗ ಮಾಡಿದವಗೋ, ಬತ್ತಿಸ ಗುಣ ಭಾಗ
ಮಾಡಿದವಗೋ,
ಬತ್ತಿಸ ಗುಣ ಭಾಗ ಮಾಡಿದವಗೋ. ಏ ಬಂದ ಬಾದಿ ಎಲ್ಲ ಬೈಲ ಆಗತಾವ್ರಿ ಬಂಗಾರ
ಗುಣದವನೋ ಗೆ ಅಗ ಗೆ ಅಗ ಗೆ.
ಏ ಬಂದ ಬಾದಿ ಎಲ್ಲ ಬೈಲ ಆಗತಾವ ಬಂಗಾರ
ಗುಣದವನೋ ಗೆ ಅಗ ಗೆ ಅಗ ಗೆ.
ಹೆಣ್ಣ ಹೊಣ್ಣ ಮಣ್ಣ ಮುರುತರೊಳಗೋ, ಹೆಣ್ಣ ಹೊಣ್ಣ ಮಣ್ಣ ಮುರುತರೊಳಗೋ, ಹೆಣ್ಣ ಹೊಣ್ಣ ಮಣ್ಣ ಮುರುತರೊಳಗೋ. ಏ ಮೋಕ್ಷದ ದಾರಿ ಇವ ಮೊದಲ ಹುಡುಕಿ ಏನ ಮರಿಯಾಗೋದರೊಳಗೋ, ಮಣ್ಣಿಗೆ ಮರಿಯಾಗೋದರೊಳಗೋ, ಮಂದಿಗೆ ಮರಿಯಾಗೋದರೊಳಗೋ.
ಗೆ ಅಗ ಗೆ ಅಗ ಗೆ.
ಏ ಮೋಕ್ಷದ ದಾರಿ ಇವ ಮೊದಲ ಹುಡುಕಿ ಏನ ಮರಿಯಾಗೋದರೊಳಗೋ, ಮಣ್ಣಿಗೆ ಮರಿಯಾಗೋದರೊಳಗೋ.
ಗೆ ಅಗ ಗೆ ಅಗ ಗೆ.
ಹೋದ ಬಂದು ಬಾಳೆಗೆರೆಗೋ.
ಭೋಗ ತಗ ಬಂದೋ ಬಾಳೆಗೆರೆಗೋ.
ಭೋಗ ತೋಗ
ಬಂದೋ ಬಾಳೆಗೆರೆಗೋ.
ಏ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗ
ಏ ಅಪ್ಪನ ಹೇಳ್ದ ಹೆಂಗೋ ಬಾಳೆಗೆರೆ, ಅಪ್ಪನ ಹೇಳ್ದ ಹೆಂಗೋ, ವಸ್ತಾದ ಅಪ್ಪನ ಹೇಳ್ದ ಹೆಂಗೋ. ಹಾಗೆ ಆಗ, ಹಾಗೆ ಹಾಗೆ.
ಏ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗ.
ಏ ಅಪ್ಪನ ಹೇಳ್ದ ಹೆಂಗೋ ಬಾಳೆಗೆರೆ, ಅಪ್ಪನ ಹೇಳ್ದ ಹೆಂಗೋ, ವಸ್ತಾದ ಅಪ್ಪನ ಹೇಳ್ದ ಹೆಂಗೋ. ಹಾಗೆ ಆಗ, ಹಾಗೆ ಆಗ, ಹಾಗೆ.
ಹ್ಞೂ, ಏನ್ ಹೇಳತ್ತೇನೋ ತಮ್ಮ, ಹೇಳತ್ಯಾರ ನೋಡಿ, ಏನಂತ ಹೇಳಿ.
ಏನ್ ಹೇಳ್ತಾರ್ರಿ?
ಜೀವಾತ್ಮ ಎಲ್ಲಿತ್ತಪ್ಪ ತಳದಾಗತ್ತ ನಾವು ಕೇಳಿವ.
ಕೇಳ್ದಾಗ ಏನತ್ತಾರ್ರಿ?
ಹಿರಣ್ಯ ಗರ್ಭದೊಳಗಿತ್ತು ಅಂತ ಹೇಳಿದೆ.
ಹೌದ್ ಹೌದ್ರಿ.
ಹಿರಣ್ಯ ಅಂದ್ರೆ ಏನ?
ಏನ?
ಹಿರಣ್ಯ ಅಂದ್ರೆ ಏನ? ಗರ್ಭ ಅಂದ್ರೆ ಏನ?
ಏನ?
ಇದು ಗರ್ಭ ಅಂದ್ರ ಹೆಣ್ಣಿನ ಸ್ವರೂಪ ಬತ್ತು.
ಹೌದ.
ಗರ್ಭದೊಳಗ ಜೀವಾತ್ಮ ಐತಿ ಅಂದ್ರೆ ಮತ್ತ ನಿಮ್ಮ ಅಪ್ಪನ ಪಾಲ್ ಇದ್ರಾಗ ಏನ ಬತ್ತ?
ಅದ್ರಾಗ ಎಲ್ಲಿದ್ ಬರ್ತೈತ್ರಿ?
ಎಲ್ಲಿ ದೊಡ್ಡ ಮಾದಿನಿ? ಮತ್ತ ತಳದಾಗು ನನ್ನಲ್ಲಿ ಇದ್ದಂಗ ಆತಲ್ಲ.
ಹೌದ್ ಹೌದ್ರಿ.
ನನ್ನ ಗರ್ಭದೊಳಗ ನೀ ಇರ್ತಿದ್ದೆ ಅಂದ್ರ ನೀ ಹೆಂಗ ದೊಡ್ಡದಾಗತ್ತೀವೋ? ನನ್ನ ಕಾಲಾಗಿನ ಕರ.
ಎಲ್ಲಿ ದೊಡ್ಡ? ಹೌದ್.
ಯಾಕ್ರ ತಂಗಿ?
ಎಲ್ಲಿರ ಕೂತಿದ್ಯೋ ನನ್ನ ತಂಗಳ ತುಕುಡಿ?
ಹಾ, ಹಾ.
ಯಾವ ಮೂಲ್ಯಾಗ್ರಿ ಇದ್ದಿ?
ಯಾಂಜಲ್ ರೆಡಿ.
ಅಮ್ಮ.
ಏನ್ರಿ ವಾ?
ಹೇಳತ್ಯಾರ.
ಏನತ್ರಿ?
ಎಲ್ಲಪ್ಪ ಅಂದ್ರ ಜೀವಾತ್ಮ ಬಾಳ ದೊಡ್ಡದ, ಜೀವಾತ್ಮನ ಎಲ್ಲ ಮಾಡ್ಯಾನೋ.
ಹೌದ್ ಹೌದ್ರಿ.
ಮತ್ತ ಹೇಳತ್ಯಾರು.
ಹೌದ್.
ಮತ್ತ ಒಳಗೊಂದ್ ಐದು ತತ್ವಕ್ಕ ತತ್ವಕ್ಕ ಏನ ಐದಕ್ಕೈದು 25 ಶಾಖ ಹೊಡೆದವತ್ ಹೇಳತ್ಯಾರ.
ಹೌದ್ ಹೌದ್ರಿ.
ನೋಡು ತಮ್ಮ, ಒಂದು ತಿನ್ನುದ್ರೆ ಮಾಡು, ಒಂದು ಮಾಡುದ್ರೆ ಮಾಡು.
ಹೌದ್ ಹೌದ್.
ಎರಡೂನ ಮಾಡ್ಲಕ್ ಹೋಗ್ಬೇಡ, ಕೆಲಸ ಕೊಡಂಗಿಲ್ಲ.
ಏ ಇವ್ರ ಕಚ್ಪಿ
ನೋಡು, ಇವನಂತದ್ ಒಂದು ಹುಡುಗ ಒಂದ್ ದಗದ ಮಾಡ್ಲಕತ್ತಿತ್ತು.
ಏನ್ ಮಾಡ್ತಿತ್ರಿ ಇವ?
ಕಂಬೋಗಿ ಸುರಪ್ಪನಂತ ಹುಡುಗ ಹಾದಿ ದಂಡಿ ಹಿಡಿದು ನಡೆದಿದ್ದೆ ನಾನು.
ಹೌದ್ ಹೌದ್ರಿ.
ಹಾದಿ ದಂಡಿ ಕೂತ್ಕೊಂಡ ಕೆಳಗೆ ಇದನ್ನು ಮಾಡ್ತಿದ್ದ, ಮ್ಯಾಲ ಸೌಂತಿ ಕತ್ತಿದ್ದ.
ಹೌದ್.
ಸ್ವಾಭಾವಿಕ ನಾನಿ.
ಏನಂದ್ರಿವ?
ಏ ತಮ್ಮ, ಒಂದ ಮಾಡುದ್ರೆ ಮಾಡ, ಒಂದ ತಿನ್ನುದ್ರೆ ಮಾಡ.
ಹೌದ್. ಹೌದೌದು. ಅವಾಗ ಏನತ್ತಾನ್ರಿ?
ಇವ ಏನನ್ಬೇಕು ಅವಾಗ?
ಏನಂದ್ರಿವ?
ಏನಾದ್ರ ಹಚ್ಕೊಂಡ ತಿನ್ನವ್ ನೋಡ, ಅದನ್ನೇನು ಕೇಳ್ತೀನಿ ನನಗಂದವ.
ಇವ್ರು ಎರಡು ಕಲಿಸಾಡಿ ಹೊಡಿಯೋ ಕಂಪನಿ ರೀ.
ಮತ್ತಿನ್ನ ಹಚ್ಕೊಂಡ ತಿನ್ನವಾಗ ನಾ ಏನು ಮಾಡ್ಲಕ್ ಬರ್ತದ್ರಿ?
ಏನ್ ಮಾಡ್ಲಾಕ್ ಬರಂಗಿಲ್ರಿ ಇವ್ರು.
ಹಂಗ ತಮ್ಮ, ಕೈಯ ಕಾಲ ಕಣ್ಣ ರೂಪ ಇಲ್ಲ ಅಂದ ಪರಮಾತ್ಮಗ ಐದು ತತ್ವ ಹೆಂಗ ತಯಾರದು?
ಹೌದ್. ಎಲ್ಲಿವ ಅದು?
ಪರಮಾತ್ಮಗ ಐದು ಮುಖದಿಂದ ಐದು ತತ್ವ ಹುಟ್ಟ್ಯಾವ ಒಂದ್ ಯಾವ್ಯಾವ?
ಹೌದ್ ಹೌದ್. ಯಾವ್ಯಾವ್ರಿ?
ಅಘೋರ ಮುಖ, ಈಶಾನ ಮುಖ, ವಾಮದೇವ ಮುಖ, ತತ್ಪುರುಷ ಮುಖ, ಮತ್ತ ಸದೋಜಾತ ಮುಖ.
ಹೌದ್. ಹೌದ್.
ಹಿಂಗ ಐದು ಮುಖದಿಂದ ಪರಮಾತ್ಮಗ ಒಂದೊಂದು ತತ್ವ ಹುಟ್ಟಿಸ್ಯಾನ ಅಂತ ಹೇಳವನು ನೀನ.
ನೀನ.
ನಿರಾಕಾರ ವಸ್ತು ಅವಂಗ ಕೈಯ ಕಾಲ ಇಲ್ಲ ಅಂತ ಹೇಳವನು ನೀನ.
ಹೇಳವನು ನೀನ.
ತಟ್ಟು ತೆಗಿತೇನ ಊರು ಪಟ್ಟಿ ಹೋಂತಿನ ಸುಲದಂಗ.
ಒಟ್ಟ ಸುಲಿರತ್ತ ನಾವ್ ಒಮ್ಮೆ.
ಒಮ್ಮೆ ಅದಾನತ್ರ ಹೇಳು, ಒಮ್ಮೆ ಇಲ್ಲತ್ರ ಹೇಳು.
ಇಲ್ಲತ್ತರ ಹೇಳು.
ಡಾಂಬರಾಟ ಹಚ್ಚಾರ ಮೂರು ಮಂದಿ.
ಹ್ಞೂ ಹ್ಞೂ.
ಕೂತಾರ ಹೆಂಗ ನೋಡಿ, ಜಾಮೀನ್ ಮ್ಯಾಗ ಬಿಡಿಸ್ಕೊಂಡು ಬಂದಂಗ.
ಹೌದೌದು.
ಸುಳ್ಳ ಹೇಳ್ತಾವ್ರಿ, ಆದಾತು ನಾ ಇದನ್ನ ಮಾಡಿ.
ನಾ ಅದನ್ನ ಮಾಡ್ನಿ.
ಏನ್ ಮಾಡಿದಿ?
ನಾ ಗೋಳ್ ಗುಮಟ ಮಾಡ್ನಿ, ಉಪ್ಪಲಿ ಬುರ್ಜಾ ಕಟ್ನಿ.
ತಮ್ಮ, ಎಲ್ಲ ನಾ ಮಾಡೀನಿ, ನನ್ನಿಂದ ಆಗೈತಿ. ಏನ್ ಆಗೈತಿ ನಿನ್ನಿಂದ?
ಏನಾಗೈತ್ರಿ ವಾ?
ನೋಡು, ಗೊಂಬಿ ಮಾಡ್ಬೇಕಂತ ಹೇಳಿ ಹಾದಿ ಕಾದಿ.
ಹೌದು.
ಗೊಂಬಿ ಮಾಡೋ ತಾಕತ್ತು ನಿಮ್ಮ ಅಪ್ಪನ ಕೈಲಿ ಆಗಲಿಲ್ಲ.
ಆಗಲ್ಲಿಲ್ರಲ್ಲ.
ಸ್ವತಃ ಭೂಮಿ ತಾಯಿ ಕಡೆ ಓಡಿ ಬಂದ.
ಹೌದು.
ತಾಯಿ ಭುವನೇಶ್ವರಿ, ಒಂದು ಹಿಡಿ ಮಣ್ಣು ಕೊಡುವ ನನ್ನ ಕೈಯಾಗ.
ಅಲ್ಯಾಕ ಬಂದ್ರು?
ಸೃಷ್ಟಿ ಹೇಳಿಸ್ತಕ ಕೇಳ.
ಹಾ ಹಾ
ನಿನಗೆ ಎಷ್ಟು ತಪ್ಪಾದೈತೆ ಅಂತ ನನಗೂ ಆಗಲ್ಲ. ಸುಮ್ಮನೆ ಮೊದಲು ಕೇಳು.
ಹಿಂಗತ್ತೀರಿ? ಹಾ ಹಾ.
ನೋಡು.
ಹೌದ್.
ಒಂದ್ ಹಿಡಿ ಮಣ್ಣ ಕೂಡ ಯಾವಾಗ ನಿನ್ನ ಪರಮಾತ್ಮ ಡೊಗ್ಗಿ ಸೊಲಾಮ್ ಹೊಡ್ಕೊತ ಬಂದಲ್ಲ ಈಕಿಗೆ.
ಹೌದ್ರಲ್ಲ.
ಅವಾಗ ಒಂದು ಮಾತು ಹೇಳ್ಯಾಳ ತಾಯಿ ಭುವನೇಶ್ವರಿ.
ಅವ್ವ ಏನಂದಳ್ರಿ?
ಏನಂತ ಹೇಳ್ತಾರಂದ್ರ, ನಿನಗ ಮಣ್ಣು ಕೊಡ್ತನ ಇಲ್ಲ ನಂಗಿಲ್ಲ.
ಹಾ ಹಾ.
ಖರೆ ನನಗೊಂದು ವಚನ ಕೊಡ್ಬೇಕು.
ಏನತ್ರಿವ?
ನನ್ನ ಮಣ್ಣು ನೀನಾಗೆ ಹೆಂಗ ಒಯ್ತಿಯಲ್ಲ, ಹಂಗ ನೀನಾಗೆ ನನ್ನ ಮಣ್ಣು ತಂದ ನನ್ನ ಕೊಡ್ತನ.
ಹೌದ್.
ನಂಗ ವಚನ ಕೊಟ್ರ ಅಟ್ಟ ಮಣ್ಣು ಕೊಡ್ತನ.
ಹೌದ್ ಹೌದ್ರಲ್ಲ.
ಇರ್ಲಿಕ್ಕ ಮಣ್ಣು ಕೊಡಂಗಿಲ್ಲ.
ಹೌದ್.
ಅವಾಗ ತಾಳು ಇದು ಅಡವಿ ಸಂತಾಳ ಐತಿ ತಮ್ಮ.
ಸಂತಾಳ ಐತ್ರಿ.
ಕೆದರಿ ಕೊಟ್ರ ಇಲ್ಲಿ ಗಾರಿ ಬೀಳ್ತೈತಿ, ಗಾರಿ ಯಾರು ಬರಿ ಮಾಡೋರು ಹೊಳ್ಳಿ ಬಂದ.
ಹೌದ್ ಹೌದ್ರಲ್ಲ.
ವಚನ ಪ್ರಕಾರ ಮಣ್ಣು ಹೋದ, ನನ್ನ ಮಣ್ಣು ಹೋದಾಗ ಗೊಂಬೆ ತಯಾರಾತು.
ಹೌದ್.
ನಿಮ್ಮ ಅಪ್ಪ ದೊಡ್ಡ ಇದ್ಲ ಯಂತ್ರ ಜಂತ್ರ ತಂತ್ರ ಮಂತ್ರ ಮಾಡಿ ಅಲ್ಲೇ ಮಣ್ಣು ತಯಾರು ಮಾಡ್ಬೇಕಾಗಿತ್ತು ಗೊಂಬಿ.
ಅಲ್ಲೇ ಮಾಡ್ಬೇಕಾಗಿತ್ತು.
ಯಾಕಾಗ್ಲಿಲ್ಲ?
ಹಾ,
ಯಾ ನಿಂದ ಬಂದಿತ್ತು ಏನ್ ನಿಮ್ಮ ಅಪ್ಪಂದ ಬಂದಿತ್ತು?
ಹಾ ಹಾ, ಬಿಡ್ಬ್ಯಾಡ್ರಿ ಸಡ್ಲ.
ನನ್ನ ಕಡೆ ಮಣ್ಣು ಬೇಡ್ಲಕ.
ಹೌದ್.
ಯಾರ್ದು ಬಂದಿತ್ತು ಇದ್ರೊಳಗೆ? ಸ್ವತಃ ನನ್ನ ತಕ ಮಣ್ಣು ಬಂದ ಅದು ಹೆಂಗ?
ಹೆಂಗ್ರಿವ?
ಸಲಾಮ್ ಹೊಡೆದಾಗ ಮಣ್ಣು ಕೊಟ್ಟ ನಿನಗನ.
ಹೌದ್ ಹೌದ್ರಲ್ಲ.
ಅದಕ್ಕ ವಚನ ಪ್ರಕಾರ ತಾಯಿ ಭುವನೇಶ್ವರಿ ಹೇಳು.
ಏನತ್ರಿವ?
ಗಣಮಾಗ ಕೂತ್ಕೊಂಡ ನೀನಾಗೆ ಹೆಂಗ ಮಣ್ಣು ಹೋದಿ ಹಂಗ ನೀನಾಗೆ ನನ್ನ ಮಣ್ಣು ತಂದು ನನಗೆ ಕೊಡಬೇಕು.
ಹೌದ್ ಹೌದ್.
ಅಂದಾಗ ಈಗ ಸದ್ಯ ಇದು ಮಣ್ಣಿನಿಂದ ತಯಾರಾಗಿರುವಂತ ಶರೀರ.
ಹೌದ್.
ಮಣ್ಣಿನಿಂದ ತಯಾರಾಗೈತಿ ಇದು ಶರೀರ.
ಹೌದ್ರಲ್ಲ, ಮಣ್ಣಿನಿಂದ.
ಅದಕ್ಕ ಸತ್ತ ಮೇಲತ್ತ ಗಣಮಗನ ಕೂತ್ಕೊಂಡ ಹೆಣಕ ಹೆಗಲ ಕೊಟ್ಟ ಮತ್ತ ಮಣ್ಣಿಗೆ ತಂದು ಕೊಡ್ಬೇಕಾಗೈತಿ.
ಹಾ ಹಾ.
ತಳದಾಗ ವಚನ ಕೊಟ್ಟದಿ, ನಾಯಿ ಕುನ್ನಿಗತೆ ಡೊಗಲಕ್ ಹತ್ತೀವಿ.
ಹೌದ್ ಹೌದ್ರಲ್ಲ.
ನಾ ಕೊಟ್ಟದ ಮಣ್ಣು ಹೊಳ್ಳಿ ನನಗ ಕೊಡ್ಲಕ್ಕೆ ಮೂರು ಮಂದಿ ನಿಮ್ಮ ಅಪ್ಪನ ಗಂಟು ಕೊಡ್ತೀರಿ, ನಾ ಅಲ್ಲೇ ಬಾತೀವ.
ಬೇಕಿರ್ಲ.
ಸೋಮ ಏನೋ ಹೋಗ್ಲಿ ಬಿಡುವತ್ತ ಗಪ್ ಕೊಡ್ರಲ್ಲಿ ಹಚ್ಚ ನೋಡ್ರಿ ಎಂಟ್ರದಾರ್ನಿ.
ಇರ್ಲಿ ಇರ್ಲಿ ಇದನ್ನ.
ತಮ್ಮ, ಈ ಕಲಕ ಮಲಕ ಮಾಡಿ ಕರಿಗಡ್ಬ ಕೊಟ್ಟು ಹೋಗೋದಾಗದ ಬಿಟ್ಟು ಬಿಡುವ.
ಏ, ಇದನ್ನ ಬಿಡುದ್ರಿ ಇದನ್ನ.
ಇದನ್ನ ನೀ ಏನ ಮಾಡ್ಲತ್ತಿದಿಲೆ?
ಹೌದ್.
ಇವನ ಕೈಯಾಗ ಎಲ್ಲ ಉದ್ಧಾರ ಆಗ್ತಾವತ್ರಿ.
ಇವನ್ ಕೈಯಾಗ್ರಿ.
ಗುರು ಬಾಳ ದೊಡ್ಡವ.
ಹಾ ಹಾ.
ಗು ಅಂದ್ರ ಕತ್ಲಿ, ರು ಅಂದ್ರ ಬೆಳಕ.
ಹೌದು.
ನಿನಗ ಅದಕ್ಕ ಹೇಳಿನ್ನೆ.
ಹೌದ್ ಹೌದ್ರಲ್ಲ.
ಅಂಧಕಾರ ದುಂಧಕಾರ ಯಾವ ನಿನ್ನ ಕಂಬ ಇಲ್ಲ, ಮಸೀಬ್ನಾಳ ಇಲ್ಲ, ಯಾವ ಇವ್ ನಮ್ಮ ಚಪ್ಪಳಗಾಯಿ ಇಲ್ಲ, ಯಾವ ಸೊಲ್ಲಾಪುರ ಇಲ್ಲ, ಕೊಲ್ಲಾಪುರ ಇಲ್ಲ, ಕರ್ನಾಟಕ ಇಲ್ಲ, ಮಹಾರಾಷ್ಟ್ರ ಇಲ್ಲ.
ಹೌದ್ರಲ್ಲ.
ಯಾವ್ದ್ಯಾವ್ದು ಇರುಕಿಂತ ಮೊದಲು ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿ.
ಕತ್ತಲಿ ಕಾಳಂಬರಿ.
ತಳದಾಗಿರುದ ಕತ್ತಲಿ.
ಕಾಳದಾಗ.
ಸ್ವಯಂ ಜ್ಯೋತಿ ಏನು ಹುಟ್ಟ್ಯಾನ ಪರಮಾತ್ಮ ಅಂದಿಲ್ಲ.
ಹೌದು.
ಸ್ವಯಂ ಜ್ಯೋತಿ ಅಂದ್ರ ಬೆಳಕ.
ಹೌದ.
ಪಣತಿದ್ದಾಗನ ಬೆಳಕು ಉರಿತೈತಿ ತಮ್ಮ, ಪಣತಿರ್ಲಿಕ್ಕ ದೀಪ ಉರಿಲಕ್ಕ ಸಾಧ್ಯ ಇಲ್ಲ.
ಅಲ್ಯಾ ನೀವು.
ಹಂಗ ನನ್ನ ಕತ್ತಲೆ ಕಾಳಂಬರಿ ಅನ್ನುವಂತ ಹೆಣ್ಣು ಇದ್ದಾಗನ ಸ್ವಯಂ ಜ್ಯೋತಿ ಅನ್ನುವಂತ ಬೆಳಕ ಹೊರಗೆ ಬರ್ಬೇಕಾಗ್ಯದ.
ಹೌದ್ರಿ. ಹೌದ್ರಲ್ಲ.
ಬೆಳಕ ಕಾಣೋದು ಎದ್ರಾಗ?
ಎದ್ರಾಗ್ರಿ ವಾ.
ಕತ್ತಲಿಯಾಗ.
ಹೌದು.
ಕತ್ತಲಿನ ಇರ್ಲಿಕ್ಕಂದ್ರ ಯಾವಲ್ಲಿ ಇರ್ತಿದ್ಯೋ ನನ್ನ ಕಾಲಾಗಿನ ಕರ್ರ.
ಬಿಡಿಬ್ಯಾಡ್ರಿ, ಒಟ್ಟ ಸಾಬನ್ ಪುಡಿಯಿಂದ ಬುರುಗ್ ಬರ್ಬೇಕು.
ತಮ್ಮ ಎದರಾಗಿರ್ತಿದ್ದಿ?
ಹ. ಎದ್ರಾಗಿರ್ತಿದ್ರಿ.
ಸ್ವಯಂ ಜ್ಯೋತಿ.
ಹ.
ಆ ಪಣತಿ ಐತಿಲ್ಲ, ಪಣತಿನ ಹೆಣ್ಣೈತಿ ಮೊದಲ.
ಹೌದ್ರಿ. ಏ ಪಣತ್ತಂದ್ರ ಒಂದ್ ಹೆಣ್ಣ.
ಪಣತಿದ್ದಾಗನ ಸ್ವಯಂ ಜ್ಯೋತಿ ಅನ್ನುವಂತ ದೀಪ ಉರಿಲಾಕ ಚಾಲು ಬೇಕಲ್ಲಿ ಒಳಗ.
ಹ. ಹೌದ್ ಹೌದ್ರಲ್ಲ.
ಹಂಗ ಲಿಂಗ ಎಲ್ಲ ಗಂಡ ಐತಿ ಅಂತ ತಿಳಿದಾರ ನೀವು ಮೂರು ಮಂದಿ ಗಂಡ ಹಾಡೋರು.
ಹೌದ್ ಹೌದ್ರಿ, ತಿಳಿದಾರ.
ಲಿಂಗ ಎಲ್ಲ ಗಂಡ ಅಲ್ಲದು, ಪರಮಾತ್ಮ ಎಲ್ಲ ಏನ ಲಿಂಗ ಐತಿ ಎಲ್ಲ ಗಂಡ ಐತಿ ಅಂತ ನಿನಗೆ ಯಾವ ಮಗ ಹೇಳ್ಯಾನ?
ಎಲ್ಲ ಅಲ್ರಿ. ಯಾವ ಹೇಳನು?
ಲಿಂಗದ ಆಕಾರ ಹೋಗಿ ನೋಡು, ಕೆಳಗ ಯೌನಿ ಆಕಾರ ಅದ, ಕೆಳಗ ಲಕ್ಷ್ಮಿ ಜಲಾರಿ ಐತಿ, ಮ್ಯಾಲ ಬಂದ ನಿನ್ನ ಲಿಂಗ ಗಜಾಊರಿ ಅದ.
ಹ. ಹೌದ್ ಹೌದ್. ಹೌದು.
ಮಜ್ಜೋರ್ಕರ ಆಕಾರ ಇರ್ಲಿಕ್ಕಂದ್ರ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗುತ್ತಿದ್ರು ಮೂರು ಮಂದಿ.
ಹೌದು, ಅಲ್ಲೇನಾಕಿತ್ತು? ಹೊಕ್ಕಿದ್ರಿ ಹಂಗ ಈ ಮಿಲ್ಟ್ರಿ.
ಎಲ್ಲಿತ್ತ ನಿನ್ನ ಲಿಂಗ ತಳಾವು ಎಲ್ಲಿತ್ತು ಇದಕ್ಕೆ ಇರ್ಲಾಕ?
ಹೌದ್ ಹೌದು.
ಕೆಳಗ ಯವನಿ ಆಕಾರ ಐತಿ ಅನ್ನಂದ್ರೆ ಹಿಡ್ಕೊಲಕ ಆಧಾರ ನಿತ್ತೈತಿ, ಕೆಳಗ ಅದೈತಿ, ಅದ ಮ್ಯಾಲ ನಿತ್ತೈತಿ.
ಹೌದ್ರಲ್ಲ. ನಿಂತೈತಿ.
ಅದ ಇರ್ಲಿಕ್ಕಂದ್ರ
ಮಿಲ್ಟ್ರಿ ಬರ್ತಿ ಹೊಕ್ಕಿದ್ರಿ ಹಿಂಗ.
ಹೇಳತ್ತೇನ ಎದ್ರಾಗ ಏನು ಶಾನೆ ಅದಿ ನೀನು?
ಇವ್ರ
ಕತ್ತಿಗತ್ಲೆ ಜಿಗದೆ ಡಪ್ಪ ಬಾರಸು, ಏನ ಮುಕ್ತ ಗೊತ್ತಿಲ್ಲ, ಒಂದು ತಾಳ ಗೊತ್ತಿಲ್ಲ, ಒಂದು ಮೇಟಿಗೆ ಗೊತ್ತಿಲ್ಲ.
ಹ. ಸೋಮ ಅದ್ರಾಗ ಶಾನ್ಯಾರ.
ಸುಮ್ಮ ಯಾಕಡ್ರಿ ಬಾಯಿ ಪಿಟ್ಟಿಲ್ಲ ಕೊಯ್ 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 ನಾಯಿ ಕುನಿಗತ್ಲೆ ಕುನ್ಯಾಡಿಸ್ಕೇಸಿಂದ ಎಲ್ಲ ಡಪ್ಪ ವಾರಿಸಿದಂಗನ ರಗಡ ಗಂಡ ಹಾಡೋರಾಗಿ ಹೋಗ್ಯಾರಿ ಊರಾಗ.
ಹೊತ್ತು ಮುಣಗಂಟ ಒಟ್ಟ ಕಿವಿ ಹಿಡಿದು ಎತ್ರಿ ಕಾಯ್ ಕಾಯ್ ಎತ್ತತ್ತಿಲ್ಲ ನೋಡಿ, ಪಕ್ಕ ಹುಷಾರೈತಿಲ್ಲ.
ಇದು ಹಂಗಲ್ರಿ, ಇದು ಬ್ಯಾಟಿ ನಾಯಿ ಆಗಂಗಿಲ್ರಿ, ಇದು ಕಂಬೋಗಿದು.
ಹಿಂಗತ್ರಿ. ಮತ್ ಹೆಂಗ್ರಿವ?
ಇದು ಇಲ್ಲೇ ಸೈರ್ಯದ ನಾಯಿ ಆಗಂಗ ಕಾಣ್ತದ್ರಿ.
ಇದು ಶರೀರ ಐತ್ರಿ.
ಇದು ಬ್ಯಾಟಿ ನಾಯಿ ಆಗ್ಲಕ್ಕ ಅದಕ್ಕೆ ಬಾಳ ಬೇಕ್ರಿ ತಮ್ಮ.
ನೋಡುನು ರೀ.
ಅದಕ್ಕ ತಮ್ಮ ಹೇಳ್ತನ ಕೇಳು, ಕಂಡನ್ ಬಗಳು ನಾಯಿನ ಬ್ಯಾರೆ, ಕಾಣಲ್ದನ್ ಬಗಳು ನಾಯಿನ ಬ್ಯಾರೆ.
ಹೆಂಗ್ರಿವ? ಬ್ಯಾರೆ ಬ್ಯಾರೆ. ಏ ಮನುಷ್ಯ ಬಂದಾಗ ಹೆಂಗ್ರಿವ?
ಒಂದ್ ಅಗದಾಗಿತ್ತತ್ರಿ ಊರಾಗ.
ಹ.
ಊರಾಗ ಏನಾಗಿತ್ತು?
ಏನಾಗಿತ್ರಿ?
ನಟ್ಟ ನಡು ಊರಾಗ ಒಂದ್ ನಾಯಿ ಬಗಳತಿತ್ತು.
ಹೌದ್ ಹೌದ್ರಿ.
ನಟ್ಟ ನಡು ಊರಾಗ ಒಬ್ಬ ತುಡುಗ ಹಾದ ಹೋದ, ಅದನ್ನ ಕಂಡು ಒಂದು ನಾಯಿ ಬಗಳತಿತ್ತು.
ಹ.
ಅದನ್ನ ನೋಡಿದ ಕಂಬೋಗಿ ನಾಯಿ ದೂರ ಸಂದ್ರ್ಯಾಗ ನಿಂತಿದ್ದು ಬಗಳತಿತ್ತು.
ಇದು ಅಳ್ಳ ಐತನ್ರಿ.
ಆಯ್ತು, ಮತ್ತ ಹೊತ್ತು ತಕ್ಕ ಬಗಳ ಗಪ್ಪ ಅದು. ಮತ್ತ ಆ ನಾಯಿ ಈ ನಾಯಿ ಎರಡು ಭೇಟಿ ಆದ್ರಲ್ಲ ಒಂದ ಓಣ್ಯಾಗ.
ಬೆಟ್ಟ ಆದವ್ರಲ್ಲ.
ಆ ನಾಯಿ ಸುಮ್ಮ ಕುಂಡ್ರಲಿಲ್ಲ.
ಏನತ್ರಿವ?
ಆದತ್ತು ನೀ ರಾತ್ರಿ ಬಗಳತ್ತಿದ್ದಿಲ್ಲ ಕ್ವಾಚಿ ಕಡೆ ಸಂದ್ರ್ಯಾಗ, ನೀ ತಾಯಿ ಯಾಕೆ ಬಗಳತ್ತಿದ್ದೆ ಅಂತೇಳಿ ಈ ನಾಯಿ ಕೇಳಂಟ್ಲಿ.
ಹ. ಇದೇನ್ ಹೇಳ್ತೈತ್ರಿ?
ಈ ನಾಯಿ ಹತ್ತತಿ ಏನಪ್ಪ ಮತ್ತಲ್ಲಿ ಓಣ್ಯಾಗ ಇಸಿಂದ ಅಗದಿ ಓಣ್ಯಾಗ ದೊಡ್ಡ ನಾಯಿ ಒದ್ರಂಟ್ಲಿ, ಅದನ್ನ ನೋಡಿ ನಾಯಿ ಬಗಳತ್ತೀನಿ ಅತ್ತಿತ್ತದ ಇದು.
ಇದು
ಯಾರೇ ಚೌವನಂಟ್ಲೆ ಒವ್ವನ ದಗದ ಮಾಡ್ಲಕ್ ಹೋಗಬೇಡ.
ಏ ಹಂಗ ಮಾಡ್ಬೇಡ್ರಿ ನೀವು.
ಬರೇ ಪರಮಾತ್ಮ ಇದ್ದ ಪರಮಾತ್ಮ ಇದ್ದಂದ್ರ ನಂದ ಕಬಲಿಲ್ಲ.
ಹೌದ್.
ಇದ್ದಂದ್ರ ಯಾವ ರೂಪದಾಗಿದ್ದ ಅದನ್ನ ಹೇಳ.
ಬೇಕಿರ್ಲ.
ನಿನ್ನೆ ಹಿಡ್ಕೊಂಡು ಇಲ್ಲಿ ತಕ ವಾದ ನಡೀತ, ನನಗ ನಿನಗ ಹೇಳು ತಾಕತ್ತಾಗಲಿಲ್ಲ.
ಹೌದ್ ಹೌದ್.
ನಿನಗಾಲ ನಿಮ್ ಮುತ್ಯಾಗ ಸಹಿತ ಆಗಂಗಿಲ್ಲ ನನ್ನ ಸಂಗಟ ವಾದ ಮಾಡೋದಗದ.
ಏ ಆಗಂಗಿಲ್ರಿ ಇವಕ್ಕ.
ನೀ ನಿನ್ನೆ ಹುಟ್ಟಿಂದ ಕಣ್ಣು ತೆರ್ದಿ, ನೀ ಹೆಂಗ ತಡೀತೀವೋ ತಮ್ಮ ನನ್ನ ಕೈಯಾಗ?
ಕಿಸ್ಬಾಯ್ ದಾಸ.
ಕಿಸುಬಾಯಿ ದಾಸ.
ಹೌದ್.
ಅದಕ್ಕ ತಮ್ಮ ಹೇಳತ್ಯಾರಿ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ, ನಾನಾ ದೊಡ್ಡವ.
ಹೌದ್ರಿ. ಹೆಂಗ್ರಿ ಇವ? ಹೌದ್ ಹೌದು.
ಪೃಥ್ವಿ ಆತ್ ಹೆಂಗ ತಯಾರ?
ಹ.
ಎಟ್ ಎಟ್ಟು ಗೋಲಾಕಾರ ಇತ್ತು, ಎಟ್ಟು ಗೋಲಾಕಾರದಿಂದ ಯಾವ್ಯಾವ ತಯಾರದು, ಏನೇನದು, ಅದಕ್ಕೊಂದು ಮಾತು ಹೇಳ್ತಾರ ನಡಿಲಿ.
ಏನೇನ ಅದು? ಏನ್ರಿ ಇವ?
ಗಂಡಿಗೆ ಬೆಳಸೋ ಪೋಂಡಾರ ಬಾಂದೇರೆ. ಏ ಗಂಡಸರ್ ಹುಟ್ಟಿಲೋ ಗಂಡಿಲಿ, ನಿಮ್ಮ ಸೊಂಡಿಗೆ ಹೊಡೆದಾರೋ ಹೆಂಡೀಲಿ. ಏ ಗಂಡ ಹೆಚ್ಚಂತ ಬಂಡ ಮಾಡವ ನೀನು ಹುಟ್ಟಿದೆ ಗಾಳಿಲಿ ಆಗಿ. ಏ ಗಂಡ ಹೆಚ್ಚಂತ ಬಂಡ ಮಾಡವ ನೀನು ಹುಟ್ಟಿದೇನೋ ಗಾಳಿಲಿ. ಭೂಮಿಗೆಪ್ಪ ಬಸವಣ್ಣ ಕೊಟ್ಟನಂತ. ಏ ಹೇಳತೀರಿ ಶಾಸ್ತರ, ನಿಮ್ಮ ಕೂಡ ಎಂತ ದೋಸ್ತಾರ. ಏ ದ್ವಾಪರದಾಗ ನಿಮ್ಮ ಬಸವಣ್ಣ ಹುಟ್ಟ್ಯಾನ ಕೇಳಿಲೇನ್ ವಿಸ್ತಾರ. ಏ ದ್ವಾಪರದಾಗ ನಿಮ್ಮ ಬಸವಣ್ಣ ಹುಟ್ಟ್ಯಾನ ಕೇಳಿಲೇನ ವಿಸ್ತಾರ. ಅದಕ್ಕೆ ಮೊದಲ ಭೂಮಿ ಇದ್ದಿದ್ದಿಲ್ಲೇನು? ಏ ಹೆಂಗಾತೋ ಆಕಾರ, ನಿನ್ನೆ ಹುಟ್ಟ್ಯಾನ ಬಸವೇಶ್ವರ. ಏ ಆಧಾರಿಲ್ಲದ ಸುಳ್ಳ ಯಾಕ ಒದರತಿ, ತಿಳಿತೋ ನಿಮ್ಮ ಮಜಕೋರ. ಏ ಆಧಾರಿಲ್ಲದ ಸುಳ್ಳ ಯಾಕ ಒದರತಿ, ತಿಳಿತೋ ನಿನ್ನ ಮಜಕೋರ. ಭೂಮಿ ತಯಾರಾಗೋದಕ್ಕ ಬೀಜ ಬೇಕಂದ್ರೆ ಮೊದಲ ಪಂಚಭೂತ ಕೂಡಲಾರ್ದ ಬ್ರಹ್ಮ ಸೃಷ್ಟಿಯಾಗಿಲ್ಲ. ಪಂಚಭೂತಕ ಬೀಜಲಿ ಹೇಳಬೇಕ ನೀವ ಕೊಲ್ಲ. ಆಕಾಶಕ ಬೀಜ ಯಾವದು, ಬರೇ ಬಯಲ ರೂಪ ಇರವಾದು. ಇದು ನಿನ್ನ ಜೀವಕ ತಾಪದು, ತಾಪದು. ನಿನ್ನ ಗುರುವಿನ ಕೇಳ ತಿಳಿಲಾರ್ದ ಹಾಡೋದು ಪಾಪ, ಹಾಡೋದು ಪಾಪ.